ಇಲ್ಲಿ ನೋಡ್ರಿ, ಇದು ಈ ಕಡೆ ಗ್ಯಾಲರಿ ನೋಡ್ರಿ ಫ್ರೆಂಡ್ಸ. ಈ ಪಿಲ್ಲು ಏ ಬಾ, ಪಟ್ ಪಟ್ ಬಾ, ನಡಿ ಅಪ್ಪು ನಡಿ ಅಂದೆ ಬಾ ಮಾಯಾಗ ಬಾರೋ ಲಂಗಡ್ಯಾ.
ಗೊತ್ತೈತಂತ
ಎಲ್ಲೈತಿ? ಏನೂ ಇಲ್ಲ ಬಾ, ಹೋಗೈತಿ ಬಾ, ಅದಾಗಳೇನು ಹೋಗೈತಿ ಬಾರೋ ಪಿಲ್ಲು. ಹೋಗತ್ನೆ ಹೆಂಗೆ ಹೋಗಿದ್ ನಾಟಕ ಮಾಡ್ತೀಯ ನೀನ? ಚಂತನ ಬಿಟ್ರು ಗೇಲರೇ ಏಕಡ ಪಳ ಪಡ್ದೇಶಿ. ಆಕಿ ಬರಂಗಿಲ್ಲ ಈಗ, ಸುಮ್ ನಾಟಕ ಮಾಡ್ಬೇಡ. ಇಪ್ಪತ್ತು ಸರಿ ಅಡ್ಡಾಡ್ತಿದ್ದಿ ಮತ್ತೆ ದಿಮಾಕ್ ಮಾಡತ್ತೇನ ನೀ? ಗಸರ್ಗುಂಡೆ ಬರ್ತೇವಲ್ಲ, ನಾವು ತಯಾರತಿ ನೋಡು. ಅಲ್ಲೇ ಕುಂದ್ರ, ನೀ ಬರ್ಬೇಡ ನೀ ಮನೆಗೆ. ನಡಿ ಸೃಷ್ಟಿ, ನಾವು ಹೋಗೋ ನಡಿ, ತಯಾರಾಗಿ ನಡಿ ಸೃಷ್ಟಿ.
ನಡಿ.
ಪ ಸರಿ ಹೊಕ್ಕಾನ ಈಗ ಎಷ್ಟು ನಾಟಕ ಹಚ್ಚ ನೋಡ.
ಅಯ್ಯ ಬಾ ಜಲ್ದಿ ಮತ್ತೆ.
ಗ್ಯಾಲ್ರ ಬಂದು ಈ ಸದ್ಯಕ್ಕೆ ನಿಂತೀವಿ ನೋಡ್ರಿ. ಇಲ್ಲಿ ಎಷ್ಟು ಕ್ಲಿಯರಿಟಿ ಐತೆ ನೋಡ್ರಿ ವಿಡಿಯೋ.
ಏನು ಮಾಡಲ್ಲ, ಓಡ್ ಬಾ ಪಟ್ಟ ನಂಗೆ.
ಒಂದೊಂದು ಕಡೆ ವಾತಾವರಣದಾಗ ಭಾಳ ಚಂದ ಬರ್ತಿರ್ತಾವ್ರಿ ವಿಡಿಯೋ. ಸೊ ಇವಾಗ ಸಾಯಂಕಾಲ ಆಗೈತೆ ನೋಡ್ರಿ ಫ್ರೆಂಡ್ಸ್. ಎಷ್ಟಕ್ಕೊಂದು ನಾವು ಶಾರ್ಟ್ಸ್ ವಿಡಿಯೋಗಳ್ನ ಮಾಡೀವಿ, ಅವನ್ನ ಲಗುಟ್ ಲಗುಟನ ನಾನು ಅಪ್ಲೋಡ್ ಮಾಡಿಬಿಡ್ತೀನಿ ರೀ. ಈ ವಿಡಿಯೋ ಬರೋಕ್ಕಿಂತ ಮುಂಚೆಗೆ ಅದು ಬಂದಿರ್ತಾವೆ ನಿಮ್ಗೆ ಶಾರ್ಟ್ಸ್ ವಿಡಿಯೋ ಎಲ್ಲನೂ. ಎಲ್ಲ ವಿಡಿಯೋಗಳು ಇಷ್ಟ ಆಗಿತ್ತಪ್ಪ ಅಂದ್ರೆ ಹಂಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಪ್ಲೀಸ್ ಕಮೆಂಟ್ ಮಾಡಿರಿ. ವಾವ್, ವಾತಾವರಣ ಅಂತೂ ಸಖತ್ತಾಗೈತೆ ನೋಡ್ರಿ ಫ್ರೆಂಡ್ಸ. ವಿಡಿಯೋಗಳು ಸ್ವಲ್ಪ ಭಾಳಷ್ಟು ಆಗ್ಯಾವ್ರಿ, ಹಂಗಾಗಿ ಸ್ವಲ್ಪ ವಿಡಿಯೋ ಲಘು ಲಘು ಅಪ್ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡ್ತೀನಿ ರೀ ಫ್ರೆಂಡ್ಸ. ಸ್ವಲ್ಪ ವಿಡಿಯೋಗಳು ಲೇಟಾಗಿ ಅಪ್ಲೋಡ್ ಮಾಡಾಕತ್ತೀನಿ, ಬಟ್ ನಿಮ್ಗೆ ಗೊತ್ತಿರ್ಬೋದು ರೀಸನ. ಊರಿಂತೆಲ್ಲ ಜನರು ಬಂದಾರ, ನಮ್ಮ ಟೈಮಿಗೆ ಅಡ್ಜಸ್ಟ್ ನಮಗೆ ಮಾಡ್ಕೊಳಕ್ಕೆ ಆಗೋಲ್ಲಾಗೈತಿ. ಹಾಗಾಗಿ ಸೊ ಎಲ್ಲರೂ ಅರ್ಥ ಮಾಡ್ಕೋತೀರಂತ ಕೇಸ್ ಅನ್ಕೋತೀನಿ. ಸೃಷ್ಟಿ ನಡಿಯವ ಹೋಗೋಣಂತ, ಬರ್ರಿ ಚೋಡಾಡ್ತೀನಂತ.
ಬರ್ರಿ ಚೋಡ ತಿನ್ನೋಣ.
ನಮ್ಮ ಮನೆ ಎಲ್ಲ ಗಿಜಿ ಬಜ್ಜಿ ಗಿಜಿ ಬಜ್ಜಿ ಆಗೈತೆ ನೋಡ್ರಿ. ಏನು ಮಾಡ್ತೀರಿ, ಎಲ್ಲ ಬಟ್ಟಿ ಬಟ್ಟಿ ಬ್ಯಾಗ್ ಬ್ಯಾಗ್ ಆಗ್ಯಾವು. ಇದ್ರೊಳಗೆ ನೋಡ್ರಿ, ವಿಡಿಯೋಗಳಿಗೆ ಸಪೋರ್ಟ್ ಮಾಡ್ರಿ ಎಲ್ಲರೂ.
ಆಂಟಿ ಕಲರ್ ಹತ್ತಲ್ಲ ಚುರುಮುರಿ.
ಅಳಸಿರ್ತಲ್ಲ, ಅಳಸ್ ಅನ್ಕತೈತಿ ಇದು ಒಣಗೈತಿಲ್ಲ.
ಒಣ ಒಣ ಚುರುಮುರಿಗೆ ಏನಿಲ್ಲ,
ಏ ನಾ ಆರಸ್ಲಿಲ್ಲ, ಇದ್ರಾಗ ಹಾಕೊಳ್ಳ. ಈ ಗಾಳಿಗೆ ಹಾರಾಡ್ತಾವ
ಏ ಅಪ್ಪರ ಸುಮ್ಮ
ಇವು, ಗಾಳಿಗೆ ಹಾರಾಡ್ತಾವ, ಇದ್ರಾಗ ಹಾಕೊಡ್ದು.
ಗಾಳಿಗೆ ಹೋಗ್ತಾವ ನೋಡು ನೋಡ.
ಹಂಗ ಎರಡು ಕಾಳು ಹಾಕ್ಬಿಡು, ಸಮಾಧಾನ ಹಾಕಾಳಕಿ. ಚೂಡ ಮಾಡೇನ್ರಿ ಈಗ.
ಇನ್ನೊಂದ್ಸತಿ ಹಾಕೋತೀವಲ್ಲ.
ನಮ್ಮ ಒಂದು ದೊಡ್ಡ ತೌಲಿ ತೊಗೊಂಡ ಕೂತಾಳ ಈಗ.
ಅವ್ರು ಯಾಕಂದ್ರ
ತಿನ್ನಿ ನೋಡಿ.
ಯಾವ ಊರೆಲ್ಲ ಗಾಳಿಗೆ ಹಾ ಚೆಲ್ಲಾಡ್ತಾವ, ನಿನಗ್ ಚೆಲ್ಲಂಗಿಲ್ಲ ಹೌದಿಲ್ಲ?
ಹ್ಮ್ ಹಂಗೆ ತಿನ್ಬೇಕು.
ಹ್ಮ್ ನೀ ನೀ ಅಡ್ಡಾಡ್ಕೊತ ತಿಂದ್ರು ಬರ್ತೈತಿ, ನೀನ್ ತಿನ್ನ ಒಂದಾಗ್ ತಿನ್ಬೇಡ ಅವನ.
ವಾವ್, ಶುಪ್ಪಡ ಶುಪ್ಪಡ ಚಿನ್ನಿ ಶುಪ್ಪಡ.
ಏ ಬಾ ಚುಟ್ಟಿಯ.
ಬರ್ರಿ ಎಲ್ಲಾರು ಚೌಡ ತಿನ್ನಮ್ಮ.
ಚೋಳದನ್ನು ಬೆಳ್ಳುಳ್ಳಿನೇ ಭಾಳ ಇಷ್ಟ. ಉಳ್ಳಾಗಡ್ಡಿ ಹೋಳಿಲ್ಲ ಅದು.
ಆಕಿ ಪಿಲ್ಲನ್ ಕರೆ ಹತ್ರ ನನಗೆ ಎಲ್ರಿಗೂ ಹೋಗಿ ಸ್ವಿಚ್ ಆಫ್ ತೆಗದ್ನೆ ವಿಡಿಯೋ ಮೊಬೈಲ. ಸ್ವಲ್ಪ ವಿಡಿಯೋ ಮಾಡ್ಕೋತ ನಿಂತೆ. ಅಲ್ಲಿ ಕಾಪಿ ಐತಂತ ನೀನೇ ಬಾ ನನ್ನ ಕರೆಯಕ, ನಂಗೆ ಅಂಜಿಕೆ ಬರ್ತೈತಂತ ಅವ ನಾಟಕ ಮಾಡತ್ತಾನ. ಇಪ್ಪತ್ತು ಸರಿ ಹೋತಾನ ಬರ್ತಾನ.
ಬಾಯ್ ಮಮ್ಮಿ ಕುಡ.
ಅಲ್ಲಂದ್ರೆ ಹಾಕ್ಬಿಡು.
ಖಾಲಿ ಕಪ್ಪೆ ಮನ್
ಖಾಲಿ ನನ್ನ.
ಖಾಲಿಯಾ? Good girl.
ಹ್ಮ್ ಭಾಳ ಸುರು ಆದತ್ತೆ.
ಸುಮ್ ಗುಡ್ ಗರ್ಲ್ ಅಂದ್ರೆ ಬಿಡೋದಾಯ್ತು ಆ ಕಡೆ.
ತಿಂದಾಳಕಿ.
ನೀ ಟಿಕ್ ಆ ಜಿಗಿ ನೋಡಿ ಟಿಕ್ಲಿದ್ ಎಷ್ಟು ಐತೆ ಆಕಿಂದ ರೌಂಡಾಗ ಜಿಗಿ ಜಿಗಿ ಹೆಂಗೆ ಕಾಣ್ಸಕತ್ತೈತಿ ನೋಡೋದು. ಚಂದ ಅಲ್ಲ ಕಣೆ ಚೂಡ
ನಾನು ಹಿಂಗ ಹಾಕೊಂತೀನಿ.
ಇಲ್ಲ.
ಒಂದ್ ಚೂರ್ಮರಿ ಅಲ್ಲಿಗೆ ಹತ್ತಿ ಅಂದ್ರೆ ಈಗ ಕಚ್ಚ ಅನ್ನತ್ತಲ್ಲ.
ಶೇಂಗಾ ತಿನ್ನಕ್ಕೂ ಬರ್ಲ ಈಗ? ಶೇಂಗಾನು ಬಂದನ ಈಗ?
ಸುಮ್ಮ ಅಟ್ಟೆ ಕವಡ ಬೋಡ ಕವಡ ಬೋಡ ಈ ಅಲ್ಲಿ ಇರ್ಲಿ, ಈ ಒಟ್ಟ ದೌಡಿಯಲ್ಲೂ ಯಾಕನ ಕವ
ಜುಮ್ ಜುಮ್ ಅಂತವನ.
ಚಲ್ತಾವ ಚೋಟು.
ಕವ ಕಡಿಯಕತ್ತವು.
ಬೆಲ್ಲ ಬಂದ.
ಏನು ಮುಕ್ಕುರ್ ರೋಗನಾಗ ಬಂದವ ಏನ
ಬಾರವ ನೀನ ಬಾ, ಬರೇ ಹೊರಗ ಓಡಕ್ತಿಯಲ್ಲ.
ಹಾಂ.
ಏ ಒಂದ್ ಉಳ್ಳಾಗಡ್ಡಿ ತುಂಬ ಸೃಷ್ಟಿ ನಿನ್ ಸಂಬಂಧ ತಪ್ಪಾಕೊಂತೀನಿ.
ಏ ಕೈ ತಕೊಂಡ್ ಕುಂದ್ರ ನಡಿಯೋ. ಉಡಾಳ ಉಡಾಳ ಮೆಂಬರ್ ಆಗ್ಯಾನ್ರಿ ನಮ್ಮ ಪಿಲ್ಲೆ ಈ ಸದ್ಯಕ್ಕೆ. ಬರೇ ತಳಗ ಹುಡ್ಗನ್ ಕೂಡ ಹೋಗಿ ಆಟ ಆಡೋದು ಆಡೋದು ಆಡೋದು. ಮತ್ ಏ ಪಿಲ್ಲು
ನಿನ್ನ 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 ಇಲ್ಲಿ ಒಂದು ಬಾಕ್ಲ ಮಾಡಿಬಿಡಕಾಗಿತ್ತು.
ಅಲ್ಲಿ ಸಟ್ರಾಗ ಸೈತ್ ಬಿಡು, ಕೀಲಿ ಹಾಕಿರ್ ಬರ್ತೈತಿ.
ದಿಗಿ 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 ಓಡತ್ತ ನೋಡು.
ನಾನಂತ ಕೈ ತಕೊಂಡೆ.
ಅಯ್ಯಯ್ಯಯ್ಯಯ್ಯ ಸುಬ್ಬಿ, ಏ ಇತ್ತತ್ತು ಇತ್ತತ್ತು ಸರಿ ಬಾಜುಕ ಬಾ ಸೌಕಾಸೋ ಕೋತಿ ಸೌಕಾಸ್ ಕುಡಿಯಪ್ಪಜಿ.
ಅರ್ಧಂಬರ್ಧ
ಅಲ್ಲಿ ನೋಡ್ರದು ಗಳಂಗ್ ಗಳಂಗ್ ಗಳಂಗ್
ನೋಡಕ್ಕವು. ಮೊನ್ನೆ ತಂದಿಲ್ಲ ಸಣ್ಣನು ಶೇಂಗಾ ಹಾಕ್ಬೇಕಾಯ್ತು ಅವಕ್ಕೆ ಇಲ್ಲ.
ಅವೇ ಯಾಕಿನಿ. ಹಾಂ
ಸುಜಾತಾರ ಹೊಲ್ದಾನು ಇದು ಕೋಳೂರವ್ರ ಹೊಲ್ದಾನು ಹಂಗೆ ಬಂದವ ನೋಡಿ ಶೇಂಗಾ ಈ ವರ್ಷ.
ಅಷ್ಟು ಸಣ್ಣ ಬಂದಾವಲ್ಲ ಅಕ್ಕರು ಹೋದ ವರ್ಷ ಬರೀ ಬೇಸಿದ್ದು
ಚಲೋ ಇದ್ವು. ಕೋಳೂರ ತಂದಾರಲ್ಲ ಒಟ್ಟ ಪಿಚ್ಚಿ ಹೊಡೆದು ಹೊಡೆದು ಏಟ್ ಹೊಡೆದ್ರು ಒಂದ್ ಸೇರ್ ಕಾಳಾಗಂಗಿಲ್ಲ.
ನೋಡಿ ಏನು ಮಾಡ್ತಿ. ಅಲ್ಲ ನಾವು ಎ ಪಿ ಎಮ್ ಸಿಗೆ ಹೋಗಾಗ ಹೆಂಗೆ ಇರ್ತಿದ್ದೇವ ಶೇಂಗಾ ಇಟ್ಟಿಡ್ ಪಿಂಡ.
ತುಳಿಬಾರ್ದು ಚೋಟು ಬುಕ್ಕ. ನಮಸ್ಕಾರ ಮಾಡ
ಹ್ಞೂ
ಅವಾಗ ನಂಗೆ ಬರಲ್ಲ ಈಗ.
ಮಾಡ ನಮಸ್ಕಾರ ಮಾಡ, ತುಳಿಬಾರ್ದು.
ನೀರಾವರಿ ಇದ್ದಲ್ಲಿ ಬರ್ತಿರ್ಬೇಕು.
ಬರ್ತಾವು ಅಂದ್ರೆ ಮಳೆ ಸರಿ ಆಗ್ಲಿಲ್ಲ ತಿಳ್ಕು,
ನಮಸ್ಕಾರ ಮಾಡಂದಿ.
ಮಳೆ ಚಲೋ ಆಲಿಲ್ಲ.
ಹಿಂಗಾಗಿ ಸಣ್ಣಗ ಕಾಯೆಲ್ಲ ದೊಡ್ಡ ಕಾಣಿಸ್ತಾವು, ಕಾಳು ಸಣ್ಣಗ.
ಹಾಂ ಹಾಂ
ಅದನ್ನ ಕಿತ್ತೀರಿ.
<laughs> ಹೆಂಗೆ ಕಿತ್ತೊಕಟ್ ನೋಡಕ್ಕಿ. ಬರ್ರಿ ಸಾಯಂಕಾಲ ಸ್ನ್ಯಾಕ್ಸ್ ಟೈಮಿಗೆ ಚೂಡ ಮಾಡೀನಿ. ಚುರ್ಮುರಿ ನಾವನ್ನೇ ತಂದಿದ್ದು ನೋಡ್ರಿ, ಅವನ್ನ ಚುರ್ಮುರಿ ಇದನ್ನೇ ಮಾಡೀನಿ.
ಅವಾಗ ಹೋಗುದು.
ಆಂಟಿ
ತಿನ್ನು. ನೀ ಹಾಕೋಲ್ಲ ಮತ್ತ ಉಳ್ಳಾಗಡ್ಡೆ?
ಇನ್ನ ಸಿಕ್ಕೇ ಇಲ್ಲ ಅದಕ್ಕೆ ರವ್ವ.
ಏ ಯಾರೋ ಒಂದು ಕಾಳು ಚೆಲ್ಬೇಡ, ಚೂಡ ಹೇಳ್ತೀನಿ. ಏ ನೀ
ನನಗೆ ಯಾಕೆ ಹೊಡಿತಿ?
ಚೆಲ್ಲಿಲ್ಲ ನಾನು ಆಯಿ.
ನಿಂಗೆ ಹೊಡಿದಿಲ್ಲ.
ಸ್ವಲ್ಪ ಕೊಡ್ತೀನಿ.
ಅವ್ವ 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 ಅಯ್ಯ ಅಯ್ಯ ಅಯ್ಯ
ಚಿಕ್ಕ ಇಚಿಕ್ ಇಚಿಕ್ ಮ್ಯಾಕ
ಮೂಗಿಗೆ ಮೂಗಿಗೆ ಅಯ್ಯಯ್ಯಯ್ಯ
ತಳಗ ತಳಗ ಮೂಗಿಗೆ ಏ ಬಾಪಿಲ್ಯ ಬಾಯಿಗೆ.
ಅಯ್ಯೋ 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 ಶೋಗ.
ಹಾ ಶಯ ಶಯ ಶಯ.
ಬಾರ ಪಿಲ್ಲು,
ಅಕ್ಕ
ಬಾ ಪಟ್ಟತ. ನಿಂಗೆ ಹೊಡಿತಿ ನೋಡ ನಾ ಖರೇನೆ, ನೀ ಭಾ ಮಾಡ್ಕೋತೀನಿ ಎಲ್ಲಾರು ಬಂದ್ಮ್ಯಾಗ ನೀನು.
ಮಮ್ಮಿ ಮಾ ಒಂದ್ ಕೊಡ.
ಬಾ ಪಟ್ಟತ.
ನಕ್ಕೋ
ಮ ಇಲ್ಲಿಕ್ ಅವ್ರು ಊರಿಗೆ ಹೋಗ್ಬಿಡ್ತಾರ ನೋಡ್ ನಾಳೆ, ನೀ ಕುಂದ್ರ ಒಬ್ಬನೇ. ಬಾ ಪಟ್ಟತ, ಬಾ
ಮಲ ನಕ್ಕೋ आवडत नाही मला.
ಬಾರೋ ಪಿಲ್ಲು. ಥೋಡಾ ಖಾಯೆ ಸಗळं ಶೋಭತ. ಅಲ್ಲ ಅಮ್ಮ ಆಯಿ ಬಲ್ ಕುಂಡ್ರೋಗ್, ಆಯಿ ಕೂಡ ತಿನ್ನೋಗ್.
ಚೀಟ್ ಮಾಡ್ಕೊಂಡೇನು
ಏ ಪುಗ್ಗ
ಪಾರ್ಸಲ್ ಮಾಡ್ಕೊಡ್ತೀನಿ ಬಾ.
ಹಿಂಗ್ ಮಾಡ್ಕೊಡ.
ಹ್ಞೂ ಹ್ಞೂ
ಇಲ್ಲೊಂದಿತ್ತು
ಪಾರ್ಸಲ್ ಮಾಡ್ತಾಳೆ ಅಕ್ಕ.
ತಾತೈತಿ ಹಳೆ ನಂಗೊಂದು.
ನಮ್ಮ ಮನಿಯೊಳಗೆ ರೀ ಕೋಗಿಲೆ, ಮನಿಯೊಳಗಂತ ನೋಡ್ರಿ ಗಿಡದಾಗ ಕುಂತಿರ್ತೈತಿ, ಬಟ್ ಇಲ್ಲೇ ಕೂ ಕೂ ಅಂತ ಕೇಳ್ತೈತಿ. ನಾವು ದನಿ ಒಳ್ಳೆ ರಿಟರ್ನ್ ಕೊಟ್ರೆ ಜಾಸ್ತಿ ಮಾಡ್ತೈತಿ ದನಿನ. ನಾವು ಅದು ಕೂ ಅನ್ನ ನಾವು ಕೂ ಅನ್ನನ ಹೆಚ್ಚಿಗೆ ಒದರ್ತೈತಿ ಒಂದು ಸವನ. ನಾವು ಗಪ್ಪಗನ ಮತ್ತೆ ಸೈಲೆಂಟ್ ಆಗ್ತೈತಿ. ಅದು ಒದ್ರಕತ್ತಿಗೆ ನಾವು ಏನಾರ ಸ್ವಲ್ಪ ಮಾತಾಡಿದ್ರೆ ಗಪ್ಪ ಆಗ್ಬಿಡ್ತೈತಿ. ಯವ್ವ ಮುಂಜಾನೆ ಸುಟ್ಟು ನಮಗೆ ಈಗ ಎರಡು ಮೂರು ದಿನನ ಆತು ನೋಡ್ರಿ, ಕೂ ಕೂ ಯವ್ವ ಯವ್ವ ಅನ್ನಂಗೆ ಕೂಗ್ತೈತಿ ಅದು. ಸಾಯಂಕಾಲ ಟೈಮ ಮಸ್ತ್ ವಾತಾವರಣ ಐತಿ ನೋಡ್ರಿ.
ತಾ
ಈ ವಾತಾವರಣದಾಗ ಈ ಥರ ಸ್ನ್ಯಾಕ್ಸ್ ಏನಾದರೂ ಮಾಡ್ಕೊಂಡು ತಿಂದ್ರೆ ಭಾರಿ ಬೆಸ್ಟ್ ಅಂತ ಕೇಸ್ ಅನ್ನಿಸ್ತೈತಿ. ಸುಷ್ಟಕ್ಕ ಈಗ ಉಳ್ಳಾಗಡ್ಡಿ ಕಟ್ ಮಾಡಾಡ್ರಿ.
ನಂಗೆ ಅವಡತ್ नाही ಸ್ವಲ್ಪ ಹಾಕ್ತೀನಿ.
ಚೂಡ ಉಳ್ಳಾಗಡ್ಡಿ ಕಾಂಬಿನೇಷನ್ ಮಸ್ತ್ ಐತಿ. ಚಾ ಆವಾಗನೇ ಕುಡ್ದು ನಾವು, ಮತ್ತು ಆಮ್ಯಾಗ ಏನಾರ ತಿನ್ಬೇಕು ಅನ್ಸುತ್ತೆ
ಚಲ್ಲಾಡ್ಬೇಡ ಇಲ್ಲ.
ಅಯ್ಯೋ
ಅಂತೇಳಿ ಇದು ಮಾಡ್ಕೊಂಡ್ವಿ.
ಏ ಉಳ್ಳಾಗಡ್ಡಿ ತಿನ್ಬೇಡ ಇರ್ತಿಲ್ಲ,
ಬರೀ ಕಚ್ಚಾ ಉಳ್ಳಾಗಡ್ಡಿ ತಿನ್ಬೇಡ ಏ ನೀನ.
ಬಾಯಿ ಬಾಯಿ ಬಸಳ ನಾರಾದಿರ್ಲಿ, ಬಾಯಿ ಬಸಳ ಆತಂದ್ರೆ ಒಳ್ಳೆ ಏನು ಮಾಡಿದ್ರು ದೌಡ್ ಕಮ್ಮಿ ಆಗಲ್ಲ.
ಬಾಯಿ ನಾರ್ತದ,
ಬಸಳ ಅಂದ್ರೆ ಏನು?
ಬಿಸಿಲು ಅಂದ್ರೆ ಏನೇವ?
ಬಾಯಿ ಹೊಡಿತದ ಮತ್ತೇನು.
ಸಾಕತ್ತು ತಿಲಿದು ಬಾಯಿ ಹೊಡಿತೈತೆ.
ಹಾಂ ಹಾಂ ಹ್ಞೂ ಕಬ್ಬು ತಿನ್ನೋಣ ಒಮ್ಮೆ ಹೆಂಗೆ ಆಗ್ತಾ ಹಂಗ.
ಹ್ಮ್ ಬಾಯಿ ಬಸಳ ಅಂತಾರ ಅದಕ್ಕೆ.
ಇಡು ಉಳ್ಳಾಗಡ್ಡಿ ತಿನ್ಬೇಡ ಇಡು.
ಅಣಿಗೆ ಇಟ್ಕೊಂಡ್ರ
ಬೇಕಂದ್ರೆ ಇನ್ನೊಂದು ಟಮಾಟಿ ತಗೋಗಾದ್ರೆ ಇಡು ಉಳ್ಳಾಗಡ್ಡಿ
ಶೇಂಗಾ ತೆಗಿಬೇಡ ಏ, ಶೇಂಗಾ ತೆಗಿಬೇಡ, ಬೆಳ್ಳುಳ್ಳಿ ತೆಗಿಬೇಡ,
ಹಾಕೊಂದು.
मग सगळं झाल्यावर खाते शेंगा
ಈಗ
ಹ್ಮ್
असे.
ಅದ್ರ ಕೂಡನೇ ತಿನ್ಬೇಕು ಟೇಸ್ಟ್ ಅವು.
ನಡಿ ಸಾಕು ಹೋಗು.
जात नाही.
ಉಳ್ಳಾಗಡ್ಡಿ ತಿನ್ಬೇಡ, ಬೇಕಾ ಒಂದು ಟಮಾಟಿ ತಗೋ ಹೋಗುವ.
ಇಟ್ಟಿಟ್ಟ ಅದಾವ ಇವು, ತಮ್ಮದೇ ಖರೆ ಮಾಡ್ತಾವ ನೋಡ್ರಿ ಮಕ್ಳು. ನಾವೇನ ನಮ್ಮ ಹೇಳದ್ ಕೇಳ್ತೀವಿ, ಇನ್ನೂ ಒಂದು ಹೊತ್ತಿಗೆ ನೋಡಿದ್ರ ಇವು ನಮ್ಮ ಅಂತರೂ
ನೋಡಿ ಮ್ಯಾಗ.
ಹೆಚ್ಚಿನೂ ಅದಾವ ನೋಡ್ರಿ ಮಕ್ಳು. ಈಕಂತ್ರಿ ಈಕಿ ಭಾರಿ ಬೆರಿಕ್ರಿ.
ಸೊಂಡಿ ಮೂಗ ಎಲ್ಲ ನೋಡ್ರಿ. ಮೂರ್ತಿ ಚಿಕ್ಕದಾದ್ರೆ ಕೀರ್ತಿ ದೊಡ್ಡ. ಅಮ್ಮವ್ವ ನೀ ಏನೇ ಹೇಳ್ದಲ್ಲ ನಿನ್ನೆ, ನೀ ಏನೇ ಹೇಳ್ದಲ್ಲ ಸ್ನೇಹ ನೀನೆ ನೀನೆ तिच्या बद्दल काहीतरी बोलले की ते छोटा बडा काहीतरी
ನಾನು ತಿಂತೀನಿ. ಅವ್ವ
ಛೋಟಾ ಪ್ಯಾಕೆಟ್
ನೋಡು, ತಿಂತೀನವ್ವ ನಾನು.
ಛೋಟಾ ಪ್ಯಾಕೆಟ್ ಬಡಾ ಧಮಾಕ.
ಛೋಟಾ ಪ್ಯಾಕೆಟ ಬಡ ದಮಕ ಅಂತ ನೋಡ್ರಿ. ಹಂಗೆ ಅದಾಳ ಈಕಿ ನಮ್ಮ ಚೋಟಿ ಮೆಣಸಿನ್ಕಾಯಿ.
ಉಳ್ಳಾಗಡ್ಡಿ ತಿನ್ನಬಾರ್ದು ಸಣ್ಣವರು.
ಒಂದು ಅಗಳು ಚುರುಮುರಿ ಚೆಲ್ಬೇಡ ಅಂತೇಳಿ ಹುಡುಗರಿಗೆ ಹೇಳಿದ್ಲ ಅವ್ವ. ಈ ನೋಡಿದ್ರ ಅಷ್ಟು ಚುರುಮುರಿ ಚೆಲ್ಲ ನೋಡ್ರಿ.
ಅದು ಶೇಂಗಾ ತೆಗಿಬೇಕಲ್ಲ, ಏನ್ ಜಾಸ್ತಿ
<laughs> ಅಲ್ಲಿಗೆ ಬರಲಾಗ್ಯಾವಂತ್ರಿ ಶೇಂಗಾ ಅವುಗ. ನೋಡ್ರಿ ಫ್ರೆಂಡ್ಸ, ಸಾಯಂಕಾಲ ಎಲ್ರದ್ದು ಸ್ನ್ಯಾಕ್ಸ್ ಆದ್ಮ್ಯಾಗ ಇವಾಗ ಸೃಷ್ಟಿ ನೋಡ್ರಿ ತಲೆ ಬಾಚಕತ್ತಾಳ್ರಿ. ಮನ್ಯಾಗ ಹೆಣ್ಮಕ್ಳು ಹೆಂಗಂದ್ರೆ ಎಲ್ಲ ಕೆಲಸ ಮಾಡ್ ಮಾಡ್ತೀವಿ, ನಮ್ಮದು ಕೆಲಸ ನಾವು ಮಾಡ್ಕೊಳಕ್ಕೆ ಒಂಥರ ಬ್ಯಾಸ್ರದಂಗೆ ಆಗ್ಬಿಡುತ್ತೆ. ಮನೆ ಕೆಲಸ ಮಾಡಿದಾಗ ಸುಸ್ತದಂಗೆ ಆಗ್ಬಿಡ್ತಿರ್ತೈತಿ. ಒಂಥರ ಯಾರಾದರೂ ಒಬ್ರು ಹೀಗೆ ತಲೆ ಬಾಚೋರಿದ್ರೆ ಖುಷಿ ಅಂತ ಅನಿಸ್ತೈತಿ ನನಗೆ. ಈ ಥರ ಸೃಷ್ಟಿ ಬಾಚಕತ್ತಾಳ ನೋಡ್ರಿ. ಎಲ್ಲ ಕೂದಲ ತೊಗೊಂಡು ಏರಿಸಿ ಕೂದಲ ತೊಗೊಂಡು ಒಂದು ಜಡಿ ಹಾಕೊಳೋದು ನಂಗೆ ಬೇತಲ್ಲಿ ತೆಗಿಲಾರ್ದ ಈ ಥರ ಜಡಿ ಹಾಕೊಳಕ್ಕೆ ಭಾಳ ಇಷ್ಟ. ಬಟ್ ನನ್ನ ಹಾಕೊಳಕ್ಕೆ ಹೋದ್ರೆ ಒಂಥರ ಸೀಳು ಸೀಳ್ದಂಗೆ ಆಗ್ತೈತ್ರಿ. ಹಾಗಾಗಿ ಸೃಷ್ಟಿ ಕಡೆಯಿಂದ ಹಾಕ್ಸೋಣ ಅಂತಿದ್ದೆ. ನೋಡ್ರಿ ಫ್ರೆಂಡ್ಸ, ಈ ಸದ್ಯಕ್ಕೆ ನಾವು ಸ್ವಲ್ಪ ಪೆಟ್ರೋಲ್ ಹಾಕೊಂಬರಕ್ಕೆ ಹೊಂಟಿವಿ. ಹಂಗನ ಯಜಮಾನ್ರು ರಾಗಿ ತೊಗೊಂಡ್ ಬಂದಾರಿ. ಹಿಟ್ಟು ಕಾಸ್ಟ್ಲಿ ಬೀಳ್ತಿತ್ತಂತ, ಅದಕ್ಕಂತೇಳಿ ಎರಡು ಕಿಲೋ ರಾಗಿನೇ ತರ್ಸೀನಿ. ಅವನ್ನ ಮತ್ತೆ ಬೇಯಿಸ್ಕೊಂಬಂದ್ರೆ ಆಯ್ತು ಅಂತೇಳಿ ಮಧ್ಯಾಹ್ನನೇ ತೊಗೊಂಬಂದು ಕೊಡ್ರಿ, ನಾನು ಗಿರಣಿಗೆ ಹೋಗಿನ ಮುಂಚೆ ಕಂದಿದ್ದೆ, ಮತ್ತು ಅವ್ರಿಗೆ ಆಗಿರಲಿಲ್ಲ. ಹಾಗಾಗಿ ಪೆಟ್ರೋಲ್ ಹಾಕಿಸ್ಕೊಂಡು ಗಿರಣಿಗೆ ಹೋಗಿ ಬರ್ಬೇಕಂತ ಅನ್ಕೊಂಡಿವಿ. ಫಸ್ಟ್ ಟೈಮ್ ಮಮ್ಮಿ ನನ್ನ ಗಾಡಿ ಮ್ಯಾಗ ಇವತ್ತ ಕುಂದ್ರಕತ್ತಾರ.
ನೋಡಿರಿ, ಮೊನ್ನೆ ಮೊಮ್ಮಗನ ಬೈಕ್ ಮ್ಯಾಗ ಕುಂದಿರ್ಬೇಕಾದ್ರ ಅವ್ನ ಪಾದ ನಾನು ಹಣಿ ಅಂತ ಕೂತೀನಿ. ಈಕಿ ಮೊದಲಿಗೆ ಎಲ್ಲ ಸೈಕಲ್ ಮ್ಯಾಗ ರಗಡ್ ಹತ್ತೀನ್ರಿ ನಾ, ಐದಾರು ವರ್ಷಗಟ್ಲೆ ಸೈಕಲ್ ಮ್ಯಾಗ ಡಬಲ್ ಸೀಟ್ ಹೋಗೀವಿ. ಆದ್ರೆ ಇದು ಇದ ಬೇರೆ ಅದ ಬೇರೆ ಅಲ್ರಿ. ನೋಡು ಹೆಂಗಾಗತ್ತ.
ಸಣ್ಣಗಿದ್ದಾಗ ಸೈಕಲ್ ಮ್ಯಾಗ ಡಬಲ್ ಡಬಲ್ ಸೀಟ್ ತಗೊಂಡ್ ಹೋಗೀನ್ರಿ.
ಹೊಡ್ದಾಳ ಹೊಡ್ದಾಳ್ರಿ. ಹ್ಞೂ
ಕಿರಾಣಿ ಮಾಲ, ಅಂಗಡಿ ಸಂತಿ ಮತ್ತು ಮನಿ ಸಂತಿ. ಈಗ ಅನ್ಸ್ತಾಳ್ರಿ
ಸೋಮವಾರ ದಿನ ಸಂತಿ ಪಂತಿ ಮಾಡ್ಕೊಂಬರ್ಬೇಕಾದ್ರ ಗಾಡಿ ಮ್ಯಾಗ ಹೋಗಿವ್ರಿ. ಈಗ ನಮಗೂ ಹೈದಿಲ್ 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 ಹಿಡಿತೈತಿ ನೋಡ್ರಿ, ಯಾಕಂದ್ರೆ
ಸೈಕಲ್ ಮ್ಯಾಗ ರೀ. ಒಮ್ಮೆ ಬಿದ್ದ ಮ್ಯಾಗ ಅದು ಭಯ ಹುಟ್ಟತೈತ್ರಿ ಮನುಷ್ಯಾಗ, ಎದಿಗುದ್ಯದಂಗೆ ಆಗುತ್ತಾ.
ಹ್ಮ್ ಹಂಗಾಗೈತಿ ನೋಡ್ರಿ ಈಗ.
ಓಕೆ ರೀ, ಇವಾಗ ನಾವು ಹೋಗಿ ಇಷ್ಟೆಲ್ಲ ಕೆಲಸ ಮಾಡ್ಕೊಂಡ್ ಬರೋದೈತಿ. ನೀವು ನಮ್ಮ ಜೊತೆಗಿರಿ, ನಾವು ಕೂಡ ಹೋಗಿ ಬರ್ತೀವಿ. ಏ
ಹಂಗ ಹಾರಾಡ್ಬೇಡ್ರ
ಅವ್ರನ್ನೆಲ್ಲ ಒಳಗೆ ತೊಗೊಂಬಿಡು ಸುಷ್ಟಕ್ಕ, ಒಳಗೋರಿ ನೀವು. ದಾಮ್ರಿ ಐತಿನಿ ಆವಾಜ್ ಐತೆ. ಇಲ್ಲಿ ಕೆಳಗಿನವ್ರದ್ದು ಬರ್ಡೇ ಐತ್ರಿ, ಆಗಲೇ ನೋಡಿದ್ರಲ್ಲ ನೀವು. ಇನ್ನು ಅವ್ರು ಡೆಕೋರೇಷನ್ ಮಾಡಾಕತ್ತಾರಿನ, ಅವ್ರ ಆವಾಜ್ ಕೂಡ ಹೋರ್ಯಾ. ನಡಿಯೋ,
ನಡಿ
ಬರ್ರಿ ಬರ್ರಿ. ಏ ಅಲ್ಲಿ ಸ್ನೇಹ ಬ್ಯಾಡಮ್ಮು, ಹಂಗೆ ಮಾಡಬೇಡ್ರಿ ನೀವು ಸಣ್ಣವ್ರದಿರಿ, ಹೇಳಿದ್ ಕೇಳ್ರಿ. ಬಗ್ಗದು ಮಾಡೋದು ಯಾಕಲ್ಲಿ ಸಿಂದಕ್ಕ ನಡಿ.
ರತ್ನ.
ಒಳಗದೇನೋ ಇವು ಬರಿಬಾರ್ದವ, ಸ್ವಲ್ಪ ಇವ್ರ ಕಡೆ ಲಕ್ಷ್ಯ ಇರ್ಲಿ. ಅದು ಹಿಂದಿಂದ ಒಂದು ಬಾಗ್ಲ ತೆಗ್ದೈತಿ.
ಗ್ಯಾಲ್ರಿ ಮುಚ್ಚಿಬಿಡು ಸುಷ್ಟಕ್ಕ.
ಎಷ್ಟು ಹೇಳಿದ್ರು ಅಟ್ಟೆ.
ಸುಷ್ಟು ಗ್ಯಾಲ್ರಿ ಮುಚ್ಚವ, ಅವ್ರನ್ನ ಕಾಟ ಮ್ಯಾಗ ತಗೊಂಡ್ ಕುಂದ್ರು.
ಏ ನೀನು ಆ ಕಡೆ ಹೋಗ್ಬೇಡ.
ಶಾರಮ್ಮನ್ ಫೋನ್ ಕೊಡು.
ಅದ್ರಾಗೇನೈತಿ ಹಟ್ಗೋಲ್.
ಸ್ವಿಚ್ ಆಫ್ ಆಯ್ತನ? ಆಂಟಿ ಫೋನ್ ಕೊಡ್ರಿ, ತಗೊಂಡ್ ಕುಂಡ್ರಲ್ಲಿ. ಅವ್ರ ಆವಾಜ್ ಕೊಡ್ತಾರ, ಮ್ಯಾಗರೆ ಬರ್ತಾರ. ಹ್ಮ್ ಅವ್ರ ಕೈಯಾಗ ಕೊಡು, ಅವ್ರು ಕುಂದಿರ್ತಾರ ಮೂಲ್ಯಾಗ.
मग मला तुझं पाहिजे.
काय माझा तर मी घेऊन चालले.
आणि तो पाहिजे.
ನಡೀರೋ ಕುಂದ್ರಿ. ಸುಷ್ಟಕ್ಕ ಬಾಕಲ್ ಮುಚ್ಚಿಬಿಡು ಇಲ್ಲಿಕಂದ್ರ ನಾವು ಇರಂಗಿಲ್ಲ ಸುಮ್ನೆ.
मला
ಅಮ್ಮಿ ಬಾಯಿ ಜೋನ್ ಐತೆ ರೇ ಗುಂಡು.
ಏ ಬಾ, ಫೋನ್ ನೋಡ್ ಬಾ ಈ ಕಡೆ.
ಹ್ಞೂ ಗೆ ಗೆ ಕೊಡು.
नाही.
ಹಾಯ್ ಬಗ್ರೆ ತಿದ ಸ್ವಿಚ್ ಆಫ್ झाले का ಬಗ. ಸೃಷ್ಟಿ ಬಿಡ್ಬೇಡ ಅವ್ರನ್ನ, ಹುಷಾರವ ನಡ್ರಿ. ನಾವಿದ್ರೆ ಏನು ಅನ್ಸಲ್ರಿ, ಎಷ್ಟು ಕಿಡ್ಗಡ್ತನ ಮಾಡಿದ್ರು ನಾವು ಹೊರಗಡೆ ಹೋಗ್ತೀವಂದ್ರೆ ಸ್ವಲ್ಪ ಎಲ್ಲ ಉಡಾಳ ಮಕ್ಳು ಅದಾರ್ರಿ, ಹಂಗಾಗಿ ಎದಿಗುದಿ ಆದಂಗೆ ಆಗತ್ತೆ ನೋಡ್ರಿ. ನಡ್ರಿ ಇವಾಗ ಗಾಡಿ ಹತ್ರ ಬಂದೀವಿ.
ಬರ್ರಿ, ಸವಿತಾ ಸ್ಕೂಟಿ ತೊಗೊಂಡು ಹೊಂಟಾಳ. ಸ್ಕೂಟಿ ಸ್ಕೂಟಿ ಮ್ಯಾಗ ನಾನು ಕುಂದ್ರಸ್ನಿ. ಹೆಂಗೆ ಹೋಗ್ತೀವಿ ಏನಂತಿ ಸದ್ಯ ವಿಡಿಯೋ ಮಾಡೋರಿಲ್ಲ. ನಾ ಹೆಂಗೆ ಹೋಗ್ತೀನಿ ಹೆಂಗೆ ಬರ್ತೀನಿ ಅಂತ ನೀವೇ ನೋಡ್ಬೇಕು ನೋಡ್ರಿ.
ಹೋಗೋಣ ಬರ್ರಿ ನಮ್ಮ ಅಂಬಾರಿ ತಗೊಂಡು.
ನಾವಿಲ್ಲಿ ಪೆಟ್ರೋಲ್ ಪಂಪಿಗೆ ಬಂದೀವಿ ನೋಡ್ರಿ. ಈಗ ಸೃಷ್ಟಿ ಗಾಲಿ ಗಾಡಿ ಕಲಿತಾಳ. ಇದು ಸವಿತಾನ ಗಾಡಿ. ಪೆಟ್ರೋಲ್ ಬೇಕಾಗೈತಿ. ಏನು ಪೆಟ್ರೋಲ್ ಹಾಕ್ತಾರೆ ಏನು ಡೀಸೆಲ್ ಹಾಕ್ತಾರೆ ಗೊತ್ತಿಲ್ಲ, ಎರಡದ್ರಾಗ ಒಂದು ಹಾಕ್ತಾರ. ಅದು ಎಣ್ಣೆ ಹಾಕ್ಸಂದು ಹೋಗಕ್ಕೆ ಬಂದೀವಿ ನೋಡ್ರಿ ಇಲ್ಲಿ ಈಗ. ಪೆಟ್ರೋಲ್ ಪಂಪ್ ಇದು. ಹಿಡಿಲೇನು?
ಹೇ ಮೇರಾ ಲಡ್ಕಿ ಅಭಿ ನವೀನ್ ಸಿಕ್ಕಾರೆ. ಎಟ್ಟಾಕಂತ ಹೇಳಿಲ್ಲ ಅವ್ರಿಗೆ.
ಸ್ನೇಹಿತರೆ, ನೋಡಿದ್ರಲ್ಲ, ನಾವೀಗ ಪೆಟ್ರೋಲ್ ಹಾಕ್ಸೋಣಕ್ಕೆ ನಿಂತಿದ್ವಿ. ಅವನ್ನೇ ವಿಡಿಯೋ ಮಾಡಿದಾಳೆ ನೋಡ್ರಿ. ಈ ಥರ ಸಪೋರ್ಟ್ ನನಗೆ ತವ್ರ ಮನೆ ಕಡೆಯಿಂದನೇ ಜಾಸ್ತಿ ಸಿಗ ಸಿಗ್ತೈತಿ, ನಿಮಗೆ ಗೊತ್ತಿರೋ ಹಂಗೆ. ಸೊ ಇದು ಗಾಡಿ ಸ್ವಲ್ಪ ಜಾಸ್ತಿ ರಿಪೇರಿನೇ ಐತ್ರಿ. ಮೊನ್ನೆ ಒಂದು ಸ್ವಲ್ಪ ರಿಪೇರಿ ಅದೆಲ್ಲ ಮಾಡಿಸ್ಕೊಂಬಂದಾರ. ಸೃಷ್ಟಿನೂ ಮತ್ತು ಕಲಿಯಕ್ಕದಾಳ ನೋಡ್ರಿ ಅದಕ್ಕಂತೇಳಿ. ಈ ಬ್ಯಾಟ್ರಿದೆಲ್ಲ ಮುಂದಿಂದ ಹೋಗಿತ್ತು ರೀ, ಲೈಟ್ ಅದು ಹತ್ತಿದ್ದಿಲ್ಲ. ಹಾಗಾಗಿ ಸ್ವಲ್ಪ ಎಲ್ಲ ರಿಪೇರಿ ಮಾಡಿಸ್ಕೊಂಡು ಕೊಟ್ಟಿದ್ದಾರೆ. ಇವಾಗ ಸ್ವಲ್ಪ ಪರವಾಗಿಲ್ಲ, ಓಡಿಸ್ಬೋದು. ಬಟ್ ಕಲಿತೀನಿ ಅನ್ನೋರಿಗೆ ಈ ಥರದ್ದೇ ಗಾಡಿ ಇರ್ಬೇಕ್ರಿ ಫ್ರೆಂಡ್ಸ. ಒಮ್ಮೆಲೆ ಹೊಸ ಗಾಡಿನ ತೊಗೊಳಕ್ಕೆ ಹೋಗ್ಬಾರ್ದ. ಸೊ ಈ ಥರದ್ರೊಳಗೆ ನಾವು ಕಲಿಯೋದಕ್ಕೂ ಆ ಗಾಡಿ ಓಡೋದಕ್ಕೂ ಸರಿ ಆಗ್ತದೆ ನೋಡ್ರಿ. ನಾವು ಎಷ್ಟೇ ದೊಡ್ಡೋರಾಗ್ತೀವಿ ಅಂತಂದ್ರೂ ಈ ಥರ ನಾವು ಸಣ್ಣ ಸಣ್ಣ ವಿಷಯ ನಾವು ಹೊಸದಾಗಿ ಕಲ್ತಿರ್ತೀವಿ, ಅದು ನಮ್ಮ ತಾಯಿಯ ಎದುರಿಗೆ, ನಮ್ಮ ಒಂದು ಪ್ರೀತಿ ಪಾತ್ರರ ಎದುರುಗಡೆ ನಾವು ಅದನ್ನು ತೋರಿಸ್ತೀವಿ, ಅವ್ರು ಖುಷಿ ಪಡ್ತಾರ ಅಂತಂದ್ರೆ ಅದಕ್ಕಿಂತ ದೊಡ್ಡ ಹೆಮ್ಮೆ, ದೊಡ್ಡ ಒಂದು ಸಾಧನೆ ಅನ್ನೋದು ಯಾವುದೂ ಇಲ್ಲ ಅಂತ ನನ್ನ ಪ್ರಕಾರ ನಾ ಅನ್ಕೋತೀನಿ ನೋಡ್ರಿ. ಅದು ಏನೇ ಇರಲ್ಲ, ಸಣ್ಣದಿರಲಿ ದೊಡ್ಡದಿರಲಿ, ಅದು ಒಟ್ಟು ಅದು ಒಟ್ಟು ನಾವು ಅಂದ್ಕೊಂಡಿರ್ತೀವಿ, ಅದು ಮಾಡ್ತೀವಿ. ಅದನ್ನು ನಾವು ಹೊಸ್ದಾಗಿ ಅವ್ರ ಎದುರುಗಡೆ ತೋರಿಸಿದಾಗ ಅವರ ಮುಖದಲ್ಲಿ ಒಂದು ಇನ್ನೋಸೆಂಟ್ ಸ್ಮೈಲ್ ಬರ್ತೈತೆ ನೋಡ್ರಿ. ಅದನ್ನು ಹೆಂಗೆ ಎಕ್ಸ್ಪ್ಲೇನ್ ಮಾಡಿ ಹೇಳ್ಬೇಕು ನಂಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಹೆಣ್ಮಕ್ಳು ಕೂಡ ಗಂಡು ಮಕ್ಳ ಸ್ಥಾನನ ತುಂಬೋದು. ನನ್ನ ಗಾಡಿ ಮ್ಯಾಗ ಕುಂತಾಗ ನಮ್ಮ ಅಮ್ಮಗೆ ಎಷ್ಟೊಂದು ಖುಷಿಯಾಗಿರ್ಬೋದು, ಹೆಮ್ಮೆ ಆಗಿರ್ಬೋದು. ಸೊ ನನಗೆ ಗಂಡು ಮಗನ ಥರನೇ ಬೆಳೆಯೋದು ಭಾಳ ಆಸೆ ಇತ್ತು. ಬಟ್ ಕೆಲವು ಸಲ ನಾವು ಅಂದ್ಕೊಂಡಿದ್ದದ್ದು ಏನೂ ಆಗಂಗಿಲ್ಲ ನೋಡ್ರಿ. ಆದ್ರೂ ಇವಾಗಾದರೂ ಸಣ್ಣದಾಗಿ ಒಂದು ಆಸೆ ನೆರವೇರ್ತಂತ ಖುಷಿ ಪಡ್ತೀನಿ. ನನ್ನ ಅಂಬಾರಿಯೊಳಗೆ ಅವ್ವನ ಕರ್ಕೊಂಡು ಈ ಥರ ಹೋಗಿ ಬಂದಿದ್ದು ನನಗಂತೂ ಅದೇನು ಹೇಳೋಕ್ಕಾಗ ಸಾಧ್ಯನೇ ಇಲ್ಲರಿ. ಅದನ್ನು ವರ್ಣನೆ ಮಾಡಿ ಹೇಳೋಕೆ ಆಗಂಗಿಲ್ಲ. ಅಷ್ಟು ಅಂದ್ರೆ ಅಷ್ಟು ಖುಷಿ ಆಯಿತು. ಇಲ್ಲಿ ಮತ್ತು ರಾಗಿನ ಬೀಸ್ಕೊಂಡು ಹೋದ್ರಾಯ್ತು ಅಂತೇಳಿ. ಸೊ ಇಲ್ಲಿ ರಾಗಿ ಬೀಸಕ್ಕೆ ಬಂದಾಗ ಸಣ್ಣದಾಗಿರುವಂಥ ಒಂದು ವಿಡಿಯೋ ಕ್ಲಿಪ್ಪಿಂಗ್ಸನ್ನು ತೊಗೊಂಡೆ. ಆಲ್ರೆಡಿ ನಾನು ಬಂದಿದ್ದೆ ಜೋಳ ಬೀಸ್ಕೊಳಕ್ಕೆ. ಮತ್ತು ಇದು ಅಚಾನಕ್ಕಾಗಿ ಮತ್ತೆ ತಂದು ಕೊಟ್ಟರು. ಅದೇ ಇದನ್ನು ತಂದು ಕೊಟ್ಟಿದ್ರೆ ಒತ್ತಟಿ ಬಿಸ್ಕೊಂಬರ್ತಿದ್ದೆ ನಾನು. ಮತ್ತು ಅವ್ರು ಲೇಟ್ ಮಾಡೋದ್ರಿಂದ ಸಾಯಂಕಾಲ ರಾಗಿನ ಬೀಸಕ್ಕೆ ಇಲ್ಲಿ ಬಂದಿದ್ದೆ ನೋಡ್ರಿ ಫ್ರೆಂಡ್ಸ. ವಿಡಿಯೋ ಹೆಂಗೆ ಅನಿಸಿತು? ಈ ಈ ಒಂದು ನನ್ನ ಮಾತಿನ ಅಭಿಪ್ರಾಯನ ನೀವು ಖಂಡಿತ ಕಮೆಂಟ್ ಮಾಡಿ ತಿಳಿಸ್ರಿ. ಹಿಟ್ಟು ಬೀಸ್ಕೊಂಡು ಬಂದ್ವಿ ನೋಡ್ರಿ, ರಿಟರ್ನ್ ಮನೆ ಕಡೆ ಹೊರಟಿದ್ದೀವಿ. ಹಾಗೆ ಒಂದು ಅರ್ಧ ಲೀಟ್ರ್ ಮಜ್ಜಿಗೆ ತೊಗೊಂಡು ಹೋದ್ರೆ ಆಯ್ತು ಅಂತೇಳಿ ನಾ ಇಲ್ಲೇ ಗಾಡಿ ಮ್ಯಾಗ ಕೂತೀನಿ. ಮಜ್ಜಿಗೆ ಅರ್ಧ ಲೀಟ್ರ್ ಮಜ್ಜಿಗೆ ತೊಗೊಂಡೋಗ್ತಾರ್ರಿ ಅವ್ವ. ನಾನ ತರ್ತೀನಿ ಕುಂದ್ರ ಬೇಡ ಅಂತಂದ್ರೆ ಹಂಗಾಗಿ ಗಾಡಿ ಮ್ಯಾಗೆ ಕೂತೀನಿ ನೋಡ್ರಿ. ನೋಡ್ರಿ ಅವ್ವ ಅಂತಂದ್ರೆ ಎಲ್ಲರಿಗೂ ಒಂದು ಶಕ್ತಿ, ಧೈರ್ಯ, ಸ್ಫೂರ್ತಿ ಅಂತ ಹೇಳ್ತಾರ. ನನ್ನ ಪಾಲಿಗಂತೂ ಅದು ಭಾಳ ಅಂದ್ರೆ ಭಾಳ ಏನಂತ ಹೇಳ್ತೀರಿ, ಇನ್ನೂ ಹೆಚ್ಚಿನ ಒಂದು ಹೆಜ್ಜೆ ಮುಂದನೆ ಸ್ಫೂರ್ತಿ ಅಂತ ಹೇಳಕ್ ಇಷ್ಟಪಡ್ತೀನಿ. ತಗೊಂಬಂದ್ ನೋಡ್ರಿ ಅವ್ವ. ಓಹೇ,
ಎಲ್ಲಿ ಇಡಂದಿ ಹಿಂಗ?
ಡಿಕ್ಕಿ ಕಡೆ ನಿಂದ್ರ, ಡಿಕ್ಕಿ ತೆಗಿತೀನಿ. ಚಲ.
ಗುಲ್ಫಿ ನೋಡ್ರಿ, ದಿನಾ ನೂರು ನೂರ ಮೂವತ್ತು ರೂಪಾಯಿ ಗುಲ್ಫಿ.
ಹ್ಮ್ ಜಿಲೇಬಿ ಮಾಡ್ತಾರ ನೋಡಿ ಬಿಸಿ ಬಿಸಿ ಇದಿಲ್ಲಿನ.
ಬೆಲ್ಲದ್ದೇನು ಸಕ್ಕರೆ
ಹೇಗೆ ಕಚೋರಿ ಗರಂ ಗರಂ ಅದಾವ
ನೀವು ಎಲ್ಲಿ ಬರ್ರಿ.
ನಡ್ರಿ. ಮನೆಗೆ ಹೋಗೋಣ ಸೀದಾ. ರೈಟ್. ಅವ್ನ್
ಬಿಸ್ಗುಟ್ ತಗೋತಿದ್ವಿ ಇಲ್ಲಿ ಹುಡುಗ್ರಿಗೆ ಮನ್ಯಾಗ.
ಏನ್ ತಗೊಳಮ್ಮ?
ಬಿಸ್ಗುಟ್ ಎಲ್ಲಿದ್ದು ಇಲ್ಲಲ್ಲ,
ಏ ಡಬ್ಬಿ ಮೇ ಮತ್ತೆ ತಗೊಳ ತಿಂದ್ರಲ್ಲ ಅವರು, ಡಿ ಮಾಡ್ದಾಗ ಹೋಗಿ ತಂದಿದ್ದು.
ಅದ ಹೊಡೆದಿಲ್ಲ ಒಟ್ಟ. ಮತ್ತೆ ಏನ್ ತಗೊಳಮೇನು ಅವ್ರಿಗೆ?
ಏ ನಡಿ ಮಮ್ಮಿ, ಮನ್ಯಾಗ ಅಷ್ಟೆಲ್ಲ ಮನ್ ತಂದಿದ್ದಿ.
ನಡಿ.
ನೀನು ಇಲ್ಲೇ ನೋಡಿದ್ದಿ ನೋಡು.
ಇಲ್ಲೇ ಅರಿ.
ಹಾಂ, ಹಿಂಗೆ ಸ್ಟೇಟ ಒನ್ ವೇ ಐತ್ಲ ಇದು, ಹೋಗತ್ನೆ ಹೋಗಲ್ಲಮ್ಮ. ಸಂಧ್ಯಾಗ ಒಂದ್ಯಾಗ ಸೋಬ ಕರ್ಬಿ ಅಂಗಡಿಗೆ ನೋಡಮ್ಮೇನ.
ಹ್ಞೂ, ಏ ಬೇಡವಾ, ಏನು ಬೇಡ.
ಹಾಂ ನಡ್ರಿ.
ನೀನು.
ಮತ್ ಬಂದ್ ಕೈಲೆ ತಗೊಂತೀನಿ ಅಂದು ಏನ್ ತಗೊಳಕಿದ್ರೆ ತಗೋ ಇಲ್ಲ.
ಅಲ್ಲಿ ಇಲ್ಲ, ಅವ್ರ ಬಲ್ಯಕ್ ವೇಲ್.
ಇರ್ಲಿ ಬಿಡಿ, ಮತ್ತೆ ಯಾವಾಗ.
ಮನೆಗೆ ಹೋಗೋಣ ಬರ್ರಿ.